ಎಸ್ ಮ್ಯಾಮ್, ಕೊನೆಯದಾಗಿ ಆ್ಯಕ್ಚುಲಿ ಸೋಲೋ ಟ್ರಾವೆಲಿಂಗ್ನ ನೀವು ಆಲ್ರೆಡಿ ಎಕ್ಸ್ಪ್ಲೋರ್ ಮಾಡಿದ್ದೀರಿ ಇವಾಗ. ಸೊ ಮುಂದೆ ಎಲ್ಲೆಲ್ಲಿ ಅಂದರೆ ಪ್ರವಾಸ ಕೈಗೊಳ್ಳುವ ಒಂದು <laughs> ಯೋಚನೆ ಇದೆ? ಪ್ಲಸ್ ಇನ್ನೂ ಎಷ್ಟು ಸೋಲೋ ಟ್ರಾವೆಲಿಂಗೇ ಮಾಡ್ತಾ ಇರ್ತೀರಾ? ಸೊ ಜೋಡಿ ಆಗೋದು ಯಾವಾಗ? ಜಂಟಿಯಾಗಿ ನಾವು ಆ್ಯಕ್ಚುಲಿ ಕೃತಿಕಾ ಅವ್ರನ್ನ ನೋಡೋದು ಯಾವಾಗ? ಸೊ ನಿಮ್ಮ ಮನಸ್ಸಲ್ಲಿರುವಂತಹ ಆ ಒಬ್ಬ ಲೈಫ್ ಪಾರ್ಟ್ನರ್ನ ಕಲ್ಪನೆಗಳೇನು, ಅದ್ರ ಬಗ್ಗೆ ಹೇಳೋದಾದರೆ?
ಇಂಟ್ರೆಸ್ಟಿಂಗ್ ಕ್ವೆಶನ್. ಅಂದರೆ ಅಮ್ಮ ನೋಡ್ತಿದ್ದಾರೆ. First of all love marriage ನಾನು ಆಗಲ್ಲ.
ಓಕೆ, ಏನು ರೀಸನ್?
ಅಮ್ಮ ಅಂದರೆ ಅಮ್ಮ ನೋಡ್ತಿದ್ದಾರೆ, ಅವ್ರಿಗೆ ಅರೇಂಜ್ ಮ್ಯಾರೇಜ್ ಆಗಬೇಕು ಅನ್ನೋದು ನನಗೂ ಇತ್ತು. ನನಗೇನು ಲವ್ ಮ್ಯಾರೇಜೇ ಆಗಬೇಕು ಅನ್ನೋದು ಯಾವತ್ತೂ ಇರಲಿಲ್ಲ. ಸೊ ಅರೇಂಜ್ ಮ್ಯಾರೇಜ್ ಆಗೋದ್ರಲ್ಲಿ ನನಗೇನು ಅದಾಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಕಾನ್ಸೆಪ್ಟ್ ಅದು.
ಬಟ್ ಲವ್ ಆಗಿದೆ.
I am okay with it. ಯಾಕೆಂತಂದರೆ ನನಗೆ I am not in that mood ಇವಾಗ. ಅಂದರೆ ನಾನು ಒಬ್ರನ್ನ ಇಷ್ಟಪಡ್ತೀನಿ, ಅಲ್ಲಿಂದ ಒಂದು 6 ತಿಂಗಳು ಅದ್ರ ಜರ್ನಿ ಆಗುತ್ತೆ, ಒಂದು ವರ್ಷ ಆಗುತ್ತೆ, ಅದಾದಮೇಲೆ ನಾವು ಮದುವೆ ಮಾಡ್ಕೊಳ್ಳೋಣ. No, it's okay. If that partner ಅಂದರೆ ಯಾರೇ ಪರ್ಸನ್ ಬಂದ್ರೂ ಅವ್ರು if he is meant to be in my life, he will be. Otherwise ನಾನು ಹೋರಾಡಿ ಏನೂ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ನಂಗೆ ಮದುವೆ ಆಯಿತಾ, ಮದುವೆ ಆದಮೇಲೆ ಎಷ್ಟೋ ಜನ ಮದುವೆ ಆದಮೇಲೂ ತುಂಬ ಚೆಂದ ಇದ್ದಾರೆ, ಅರೇಂಜ್ ಮ್ಯಾರೇಜ್ ಆದಮೇಲೆ ತುಂಬ ಚೆಂದ ಇರೋರಿದ್ದಾರೆ. ಸೊ ಹಾಗಾಗಿ ನನಗೆ ಮ್ಯಾರೇಜ್ ಅನ್ನೋದು ಒಂದು it's a part of life, it is not a life. So ನನ್ನ ಪಾರ್ಟ್ ಆಫ್ ಲೈಫ್ಗೆ ಯಾವಾಗ ನಾನು ಕರೆಕ್ಟಾಗಿರೋ ವ್ಯಕ್ತಿ, ಹಾಂ ಇವ್ರನ್ನ ನಾನು ಮದುವೆ ಆಗಬಹುದು ಅಂತ ಅನಿಸುತ್ತೆ, ಅವತ್ತು ಡೆಫಿನೆಟ್ಲಿ I am open. ನಾನು ಆರಾಮಾಗಿ ಮದುವೆ ಮಾಡ್ಕೊಳ್ತೀನಿ, ತೊಂದರೆ ಇಲ್ಲ. ಸೋಲೋ ಟ್ರಾವೆಲಿಂಗ್ ಅಂತ ಎಲ್ಲ ಬಂದಾಗ ಇನ್ನೂ ತುಂಬ ಪ್ಲೇಸ್ಗಳಿದೆ. ನಾವು ಭಾರತದಲ್ಲಿ ಎಷ್ಟೋ ಜನ ನಾವು ಫಾರಿನ್ಗೆ ಹೋಗ್ತೀವಿ, ಅಲ್ಲಿ ಹಿಂಗಿದೆ, ಅಲ್ಲಿ ಇಲ್ಲಿ ಹಾಗಿದೆ. ಭಾರತದಲ್ಲಿ ಎಂತೆಂಥ ಜಾಗಗಳಿದೆ ಅಂತಂದರೆ ನಾವು ಎಕ್ಸ್ಪ್ಲೋರೇ ಮಾಡದೇ ಇರುವಂಥ ಜಾಗಗಳು ಬೇಕಾದಷ್ಟಿದೆ. ನಾವಿಲ್ಲಿ ಭಾರತದಲ್ಲಿ ನೋಡಿದ್ರೆ ನಂಗೆ ಈ ಜನ್ಮ ಸಾಕಾಗಲ್ಲ, ಅಷ್ಟಿದೆ ಭಾರತದಲ್ಲಿ ನೋಡಬೇಕಾಗಿರೋದು. ಅದನ್ನೆಲ್ಲ ಮುಗಿಸಿ ಬೇರೆ ಕಡೆ ನೋಡುವ. First Bharat, first spiritual places ಯಾವ್ಯಾವ ಜ್ಯೋತಿರ್ಲಿಂಗಗಳಿದೆ ಅಥವಾ ಶಕ್ತಿಪೀಠಗಳಿದೆ ಅದೆಲ್ಲವನ್ನು ಮುಗಿಸ್ಬೇಕು ಅನ್ನೋದು ನನ್ನ ಆಸೆ, ಪರ್ಸ್ನಲ್ ಆಸೆ. ಅದು ಎಲ್ಲಿವರೆಗೆ ಆಗುತ್ತೋ, ಎಲ್ಲಿವರೆಗೆ ಅವ್ನು ಮಾಡಿಸ್ತಾನೋ ಅಥವಾ ಅವಳು ಕರ್ಕೊಂಬರ್ತಾಳೋ ಅಲ್ಲಿವರೆಗೆ ನಡೆಸ್ತಾ ಇರೋದು ಅಷ್ಟೆ.
ಅದೇ ತಾಯಿಯವರ ಆಸೆ ಆಗಿರುತ್ತೆ ಮದುವೆ ಅಂತ ಹೇಳಿದ್ರಿ, ಅರೇಂಜ್ ಮ್ಯಾರೇಜ್ ಆಗಿರುತ್ತೆ ಅಂತ ಹೇಳಿದ್ರಿ. ಬಟ್ ನಿಮಗೊಂದು ಐಡಿಯಾ ಇರುತ್ತಲ್ಲ, ಒಂದು 5 ಕ್ವಾಲಿಟೀಸ್ ಈ ಥರದ್ದು ಇರಬೇಕಪ್ಪ ನನ್ನ ಪಾರ್ಟ್ನರಲ್ಲಿ ಅಂತ, ಆ 5 ಕ್ವಾಲಿಟೀಸ್ನ ಹೇಳೋದಾದರೆ?
ಕ್ವಾಲಿಟಿ ಫಸ್ಟ್, ಈ ಇಂಡಸ್ಟ್ರಿ ಅಂತ ಬಂದು ನಾ ಹೇಳ್ತಿಲ್ಲ, ಎಲ್ಲೇ ಆಗಿರಲಿ ನಂಬಿಕೆ ಮುಖ್ಯ. ಸೊ ನಾನು ಅವ್ರನ್ನ ನಂಬಬೇಕು, ಅವ್ರು ನನ್ನ ನಂಬಬೇಕು. ಅದಕ್ಕೆ ಯಾವಾಗ ಆಗುತ್ತೆ ಅಂದರೆ ಟ್ರಾನ್ಸ್ಪರೆನ್ಸಿ ಇದ್ದರೆ ಆಗುತ್ತೆ, ಪಾರದರ್ಶಕತೆ ಅಂತ ಹೇಳ್ತೀವಿ ನಾವು. ನಾನೇನು ಮುಚ್ಚಿಡದೇ ಇರೋವಂಥದ್ದು, ಅವ್ರೇನು ಮುಚ್ಚಿಡದೇ ಇರೋವಂಥದ್ದು ಅಂಥದ್ದು. ಎರಡನೇದು, ದಯವಿಟ್ಟು ದೈವಭಕ್ತರಾಗಿರಬೇಕು. ನನಗೆ ದೇವ್ರ ಮುಂದೆ ಇನ್ನೇನು ಕಾಣಿಸಲ್ಲ ನನಗೆ. ಸೊ ಹಾಗಾಗಿ ದೇವರು ಅನ್ನೋದು ಭಕ್ತಿ ಒಂದು ಇದ್ಬಿಟ್ರೆ ಅವ್ರಿಗೆ ಭಾಳ ಖುಷಿ ಇರುತ್ತೆ. ಮೂರನೇದು ಕ್ವಾಲಿಟಿ ಅಂತ ಬಂದಾಗ ಆಬ್ವಿಯಸ್ಲಿ ಅವರ ಅರ್ನಿಂಗ್ ಅನ್ನೋದು ಅವ್ರು ಇದ್ದರೆ ಕೋಟ್ಯಾಧೀಶ್ವರ ಆಗಿರಬೇಕು ಅಲ್ಲ, ಅವ್ರು ಅರ್ನಿಂಗ್ ಮಾಡ್ತಾಯಿದ್ರೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ಇದ್ದರೆ ಅವರೇ ಬ್ಯುಸಿಯಾಗಿರ್ತಾರೆ.
ಅವರಿಗೆ ಅನ್ಯಥಾ ಯೋಚನೆಗಳು ಬರಲ್ಲ, ನನಗೂ ಬರಲ್ಲ, ಅವ್ರಿಗೂ ಬರಲ್ಲ. ಸೊ ದುಡಿತಾ ಇದ್ದಾಗ ನಮಗೆ ಬೇರೆ ಯೋಚನೆಗಳು ಮಾಡೋದಕ್ಕೆ ಪುರ್ಸೋತೇ ಇರಲ್ಲ.
ಕರೆಕ್ಟ್.
ಹಾಗಾಗಿ ಅವ್ರು ಅರ್ನ್ ಮಾಡ್ತಾಯಿದ್ರೆ ನನಗೆ ಇನ್ನೂ ಖುಷಿ. ಆಮೇಲೆ ಕೋಟ್ಯಾಧೀಶ್ವರ ಆಗಿರ್ಬೇಕು, ನೋಡೋಕೆ ಅಷ್ಟು ಚಂದ ಇರ್ಬೇಕು, ಇಷ್ಟು ಚಂದ ಇರ್ಬೇಕು, ಆಸ್ತಿ ಇರಬೇಕು.
ಆಸ್ತಿ ಆಸ್ತಿ
ಇವತ್ತಿರುತ್ತೆ, ನಂಗೆ ಗೊತ್ತಿಲ್ಲ ನಾಳೆ ಏನು ಅಂತ, ನಿಮಗೇ ಗೊತ್ತಿರಲ್ಲ, ಅದಿಟ್ಕೊಂಡು ಎಂತ ಮಾಡ್ತೀರಾ ನೀವು? ನೆಕ್ಸ್ಟ್ ನನಗೆ ಇವಾಗಿದೆ ಅಂತ ಗೊತ್ತು ಆಯಿತು, ನಾಳೆ ಬೆಳಗ್ಗೆ ನನ್ನ ಕೈಯಲ್ಲಿ ಅದು ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಹಾಗೆ ಅಷ್ಟು ಆಸ್ತಿ ಇರೋನು, ಅಷ್ಟು ಕೋಟ್ಯಾಧೀಶ್ವರ ಇರಬೇಕು, ಆ ಥರದ್ದೆಲ್ಲ ಏನೂ ಇಲ್ಲ. ಆದಷ್ಟು ಸಿಂಪಲ್ ಲೈಫ್ ಯಾರಿಗಿರುತ್ತೋ ಅಂಥವರೇ ನನಗಿಷ್ಟ.
ಮೂರಾಯ್ತು.
ಮೂರಲ್ಲ ನಾಲ್ಕು ಹೇಳ್ದೆ ನಾನು. ಐದನೇದು ಇನ್ನೇನಿಲ್ಲ, ನಾನೇನು ಕೆಲಸ ಮಾಡ್ತಿದ್ದೀನಿ ಅದಕ್ಕೆ ರೆಸ್ಪೆಕ್ಟ್ ಇರಬೇಕು. ಅವ್ರಿಗೆ ಹೇಗೆ ಅವರ ಜಾಬ್ ಯಾವುದೇ ಇರಲಿ, ಅದು ಅವರ ಜಾಬಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ, ನನ್ನ ಜಾಬ್ಗೆ ಅಷ್ಟೇ ರೆಸ್ಪೆಕ್ಟ್ ಇರಬೇಕು. ನೀನೇನು ಮಾಡ್ತಿದ್ಯಾ ಅದ್ರ ಬಗ್ಗೆ ನನಗೆ ರೆಸ್ಪೆಕ್ಟ್ ಇದೆ, ತಲೆ ಕೆಡಿಸ್ಕೋಬೇಡ, ಹೋಗು ಅನ್ನೋದಷ್ಟೆ.
ಎಸ್.